ಸರೋಜಿ, ನನಗೆ ಅವಮಾನ ಮಾಡಿದಲ್ಲ ನೀನು, ನಿನಗೆ ಹೆಂಗೆ ಪಾಠ ಕಲಿಸ್ತೀನಿ ಅಂತ ನೋಡ್ತೀರ. <laughs> ಹ್ಞೂ ನೋಡ್ತೀರ. ಏಯ್, ಈಕಿನ ಹೆಸರೇನ? ನಮ್ಗೆ ಹೆಸರಾರ ಬರುದಿಲ್ಲ. ಏ ಸೊಸಿ, ನಾನಿಲ್ಲೇ ಒಂದು ಸ್ವಲ್ಪ ಹೊರಗೆ ಹೋಗ್ಬರ್ತೀನಿ, ಮನೆ ಕಡೆ ಹುಷಾರ. ಯಪ್ಪ, ಇದೇನು ಮನುಷ್ಯರಿರೋ ಮನಿನ ಏನು ದೆವ್ವದ ಮನಿನ? ಈ ಹೆಣ್ಮಳರ ಇಲ್ಲಿ ಹೆಂಗಿರ್ತಾಳೋ ಏನೋ ಯಪ್ಪ. ನಮ್ಗೆ ಯಾಕೆ ಬೇಕಪ್ಪ ಯಪ್ಪ. ಬಡ ಬಡ ಈಗಿನ ಕರೆದು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ನಾನು. ಚೂಡಾಮಣಿ, ಚೂಡಾಮಣಿ.
ಏಯ್, ಯಾರ್ ನೀನು? ನನ್ನ ಹೆಸರು ಹಿಡ್ದು ಯಾಕೆ ಕರೆಕತ್ತಿ? ಬರ್ತೀನಿ ತಡಿ ಹೊರಗ. ಏಯ್ ಅವಿವೇಕಿ, ಯಾರ್ ನೀನು? ನನ್ನ ಹೆಸರು ಹಿಡಿದು ಕರಿತ್ಯಾ? ಯಾಕೆ ಬಂದಿ ಇಲ್ಲಿಗೆ?
ಅದು ನನ್ನ ಗೆಳತಿ ನಿಮ್ಮ ಬಗ್ಗೆ ಹೇಳಿದ್ರಿ, ಅದಕ್ಕೆ ಬಂದೀನಿ. ಹೆಸರು ಹಿಡಿದು ಕರೆದಿದ್ದಕ್ಕೆ ತಪ್ಪಾತು. ನಾನು ಒಬ್ಬಾಕಿನ ಮೇಲೆ ಸೇಡ್ ತೀರಿಸ್ಕೋಬೇಕು, ಅದಕ್ಕೆ ಬಂದೀನಿ. ದಯವಿಟ್ಟು ಸಹಾಯ ಮಾಡ್ರಿ.
ಸಹಾಯನಾ? ಮೊದಲ ಏನ್ ವಿಷಯ ಅಂತ ಹೇಳು, ಆಮೇಲೆ ಮುಂದೇನ್ ಮಾಡ್ಬೇಕಂತ ನಾ ಹೇಳ್ತೀನಿ. ನೀನು ಸ್ವಲ್ಪ ಹೊತ್ತಿಲ್ಲೇ ನಿಲ್ಲು, ನಾನು ಸ್ವಲ್ಪ ಒಳಗೆ ಹೋಗಿ ವಾಪಸ್ ಬರ್ತೀನಿ, ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ಆತಾ?
ಹ್ಞೂ ಆತ್ರಿ. ಯಪ್ಪ, ಎಷ್ಟು ಭಯಾನಕ ಐತೆಪ್ಪ ಈ ಜಾಗ. ಗಟ್ಟಿಪ್ಪ ಯಪ್ಪ ಈಕಿ ಇಲ್ಲಿರಕ್ಕೆ. ಮೊದಲು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಪ್ಪ ಯಪ್ಪ. ಎಷ್ಟೊತ್ತಾತಪ್ಪ ಯಪ್ಪ ಈಕಿ ಹೋಗಿ, ಇನ್ನೂ ಬರೋಲ್ಲಲ್ಲ ಯಪ್ಪ. ಹ್ಞೂ ಎಲ್ಲಿ ಒಂದು ಪೈಕಿ.
ನಾನೇನು ಹೇಳ್ತೀನಿ ಅದನ್ನ ಸ್ವಲ್ಪ ತಪ್ಪಲಾರ್ದಂಗ್ ಮಾಡು, ಅಂದ್ರಕ್ಕೆ ನಿನ್ ಸುದ್ದಿಗೂ ಬರಂಗಿಲ್ಲ. ಹಾ, ಅದರಿಂದ ಆಕಿ ಒಂದು ಪಾಠನೂ ಕಲಿತಾಳ. <laughs>
ಹ್ಞೂ ರೀ, ಅಷ್ಟಾದ್ರೆ ಸಾಕ್ರಿ. ಏನು ಹೇಳ್ರಿ ನೀವು, ನಾ ಸ್ವಲ್ಪ ತಪ್ಪಲಾರ್ದಂಗೆ ಮಾಡ್ತೀನಿ ಅದನ್ನ. ಆಯ್ತು ರೀ, ಇದನ್ನೆಲ್ಲ ಮಾಡ್ತೀನಿ. ಇದನ್ನೆಲ್ಲ ಮಾಡಿಂದಕ್ಕೆ ನಾನು ಸುದ್ದಿಗೆ ಬರಂಗಿಲ್ಲ ಹೋದಲ್ರಿ? ಆಕಿಗೆ ತಕ್ಕ ಶಾಸ್ತಿ ಆಗತ್ತಿಲ್ರಿ.
ಏನ ಶಾಸ್ತಿ? ಮೊದಲು ಹೋಗಿ ನಾ ಹೇಳಿದ ಕೆಲಸ ಮಾಡು, ಆಮೇಲೆ ಬಂದು ನನಗಿದ್ರ ರೊಕ್ಕ ಕೊಡು. ಅಲ್ಲಿ ತನ ರೊಕ್ಕ ಕೊಡ್ಬೇಡ, ನಡೆ ಹೋಗು.
ಹಾಂ ಹಾಂ ಹಾಂ, ಹೋಗ್ತೀನಿ ರೀ, ಹೋಗ್ತೀನಿ ರೀ, ಮತ್ತೆ ಬರ್ತೀನಿ ರೀ. ನೀನಿರದೆ ಬಾಳೊಂದು ಬಾಳಿ ಕೃಷ್ಣ.
ಎತ್ತಿ ಸೌಭಾಗ್ಯತ್ತಿ.
ಯಾರು? ಬರ್ರಿ ಒಳಗ, ಅವು ಅಡಿಗೆ ಮಾಡಕತ್ತಾಳ. ವಾವ್, ಯಾರಿರ್ಬೋದು ಇವರು? ಎಷ್ಟು ಚೆನ್ನಾಗದಾರಪ್ಪ. ಹ್ಞೂ ನಾನು ಇಷ್ಟು ದಿನ ಇವ್ರು ನೂರಾಗ ನೋಡೇ ಇಲ್ಲಲ್ಲ, ಯಾರಿವ್ರು? ಹ್ಞೂ.
ಎಕ್ಸ್ಕ್ಯೂಸ್ ಮೀ ಮೇಡಮ್, ಅತ್ತಿಲ್ಲೇನ್ರಿ? ನಮ್ಮ ಅವ್ವಾರು ಇದನ್ನ ಮಾಡಿದ್ರು, ಕೊಟ್ಟು ಬಾ ಅಂತ ಹೇಳಿದ್ರಿ. ಅವರ ಬರಾತಿದ್ರು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನನ್ನ ಕಡೆ ಕೊಟ್ಟು ಕಳ್ಸಾರ. ಸೌಭಾಗ್ಯ ಅತ್ತಿ ಇದ್ರೆ ಸ್ವಲ್ಪ ಕರಿತೀರಿ?
ಹಾಂ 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 ಕರಿತೀನಿ ರೀ. ಅಡುಗೆ ಮಾಡತ್ತಾರ ಒಳಗೆ. ಹಾಂ, ಕುತ್ಕೋರಿ ನೀವು, ಕೊಡ್ರಿ ಅದನ್ನು. ಕುತ್ಕೊಂಡಿರಿ, ಅವ್ವನ ಕರ್ದು ಬರ್ತೀನಿ. ಅವ್ವ.
Wow, nice girl. I think ನನಗೆ ಲವ್ ಎಟ್ ಫಸ್ಟ್ ಸೈಟ್ ಆಯಿತು.
ನಮ್ಮ ಮಮ್ಮಿ ಇವರು ಬೆಸ್ಟ್ ಫ್ರೆಂಡು, ಕೇಳಿದ್ರ ಕೊಡ್ಬೋದೇನೋ. ಹ್ಞೂ ನನಗಂತೂ ಹುಡುಗಿ ಭಾಳ ಇಷ್ಟ ಆದ್ರಪ್ಪ, ಏನು ಚೆನ್ನಾಗಿದ್ದಾರೆ ಇವರು.
ಅಯ್ಯ ರಾಮು, ಆರಾಮದ್ಯಾ ಅಪ್ಪ? ಯಾವಾಗ ಬಂದಿ? ನೀ ತಗೊಂಬಂದೇನು ಸಾಂಬಾರು? ನಾನೇ ಬರ್ತಿದ್ನಲ್ಲ ಅಪ್ಪ ಈಗ ಮನೆ ಕಡೆ, ಮತ್ತ್ಯಾಕೆ ಬರಕ್ ಹೋದಿ ಪಾಪ?
ನಾನು ಬರಲಿಲ್ಲ ಅಂದ್ರೆ ನಿಮ್ಮ ಮಗಳು ನೋಡೋದು ತಪ್ತಿತ್ತತ್ತಿ.
ಏನ್ ಯೋಚನೆ ಮಾಡಕತ್ತೆ ರಾಮು?
ಹಾಂ, ಏನಿಲ್ಲತ್ತಿ, ಎಲ್ಲಿ ರಾಮ ಕಾಣವಲ್ಲ ಅದನ್ನೇ ಯೋಚನೆ ಮಾಡತ್ತಿದ್ದೆ. ಅವ್ವ ಬ್ಯಾಡ ಅಂದ್ಲು, ನಾನು ಸುಮ್ಮನೆ ನಿಮ್ಮನ್ನ ಮಾತಾಡ್ಸ್ದಂಗೆ ಆತಂದು ಬಂದೈತಿ.
ಹೌದಾ, ಆಯ್ತಳಪ್ಪ, ಬಂದಿದ್ದು ಚಲೋ ಆತು. ಅಡಿಗೆ ಮಾಡಾತೀನಿ, ಉಂಡ ಹೋಗ್ಬಿಡು. ರಾಮ ಒಳಗೆ ಮಕ್ಕೊಳ್ಳೋಣ, ಕರಿತೀನಿ ತಡೆಯಪ್ಪ. ಇಬ್ರು ಕೂಡ ಊಟ ಮಾಡೋರಂತೆ, ಅವನು ಇನ್ನೂ ಊಟ ಮಾಡಿಲ್ಲ, ಇಬ್ರಿಗೂ ಹಚ್ಕೊಡ್ತೀನಿ ಊಟ ಮಾಡಕಂತ. ಹ್ಮ್ ನಡಿವ ರಾಣಿ, ನಿಮ್ಮ ಅಣ್ಣನ ಎಬಸ್ ನಡಿ, ಇಬ್ರು ಕೂಡ ಊಟ ಮಾಡ್ತಾರ.
ಅವ್ವ, ಇವರು
ಗೊತ್ತಾಗ್ಲಿಲ್ಲನೇ? ಇಬ್ರು ಕೂಡಿ ಸಣ್ಣರಿದ್ದಾಗ ಆಟ ಆಡ್ತಿದ್ರಿ. ಸರೋಜಂಟಿ ಮಗ ರಾಮು.
ಏ ರಾಮು, ಹೌದಲ್ಲ, ಬೆಂಗಳೂರಾಗ ಓದ್ತಿದ್ನಲ್ಲ ಅಮ್ಮ ಇವ. ಅಯ್ಯೋ, ಐದನೇ ಕ್ಲಾಸ್ ಲಾಸ್ಟ್ ನಾನು ಇವನ್ ನೋಡಿದ್ದು. ಅದಾದ್ಮೇಲೆ ಬೆಂಗಳೂರಾಗ ಓದೇನ್ ಬರೇ, ಹಂಗಾಗಿ ಗೊತ್ತಾಗ್ಲಿಲ್ಲ ಬೇ ನನಗೆ.
ಹಾಂ ರೀ, ಅವಾಗ ಭಾಳ ಉಡಾಳಿದ್ನಿ ಅಂತಂದು ನಮ್ಮ ಮಮ್ಮಿ ಹಾಸ್ಟೆಲ್ನಾಗ ಇಟ್ಲು. ಆ ನನಗೂ ಹಾಸ್ಟೆಲ್ ಚಲೋ ಅನಿಸಿ ಎಲ್ಲ ಓದನು ಅಲ್ಲೇ ಮುಗಿಸಿದೆ. ಎರಡು ವರ್ಷ ಜಾಬನು ಮಾಡಿದೆ. ಆದ್ರೆ ಎಷ್ಟು ದಿನ ಅಂತ ನಮ್ಮ ಊರು ಬಿಟ್ಟಿರೋಕ್ಕಾಗತ್ತೆ ನೋಡ್ರಿ. ಹಾಗಾಗಿ ಈಗ ಇಲ್ಲೇ ಹಾಕಿಸ್ಕೊಂಡಿನಿ ರೀ, ಇನ್ಮೇಲೆ ಇಲ್ಲೇ ಇರ್ತೀನಿ.
ಹ್ಞೂ ಚಲೋ ಆತ್ ಬಿಡಪ್ಪ. ಹಾಸ್ಟೆಲ್ನಾಗ ಇದ್ದಿದ್ದಕ್ಕೂ ಒಳ್ಳೆ ಜಾಬ್ ಮಾಡಕತ್ತಿ. ಗೌರ್ಮೆಂಟ್ ಆಗಿತ್ತಂತ ಅಂದ ಅಂದ್ಲು ನಿಮ್ಮವ್ವ. ಚಲೋ ಆತ್ ಬಿಡಪ್ಪ. ನಿಮ್ಮ ತಮ್ಮ ಒಬ್ಬ ನೋಡಪ್ಪ, ಶಾಣೆ ಆಗ್ಲಿಲ್ಲ, ಹಾಸ್ಟೆಲ್ನಾಗ ಇಟ್ರೂ ಇರಲಿಲ್ಲ. ಇಲ್ಲಿ ಗಣ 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 ಅಂತ ತಿರುಗಾಡ್ತಾನೆ ಬಿಸಿಲಾಗ. ನೀವು ಮಾತಾಡ್ತೀರಪ್ಪ, ನಾ ರಾಮನ ಎಬ್ಬಿಸಿ ಊಟಕ್ಕೆ ಹಚ್ಕೊಂಡ್ ಬರ್ತೀನಿ.
ಏ ರಾಮು, ಆರಾಮದಿ ಅಲ್ಲೇ? ಯಾವಾಗ ಬಂದಿಪ್ಪ? ಎಷ್ಟು ದಿನ ಆತು ನಿನ್ನ ನೋಡಿ ಏನು ತಾನ? ಆರಾಮದಿನ ನೋಡ್ಲಿಪ್ಪ, ನೀ ಹೆಂಗದಿ? ಹಾಂ, ನಾವು ಆರಾಮದೀವಿ. ನಿನ್ನ ಜಾಬ್ ಆತಂತಲ್ಲಿ ಮೊನ್ನೆ ನಮ್ಮ ಅವ್ವ ಹೇಳಾಕತ್ತಿದ್ಲು. ನಮ್ಮ ನೋಡಪ್ಪ, ಜಾಬ್ ಇಲ್ಲ ಏನಿಲ್ಲ, ಪ್ರೈವೇಟ್ ದುಡ್ಕೊಂತ ಹೋಗೋದು ಇಷ್ಟ. ಏನಪ್ಪ ಪ್ರೈವೇಟ್ ದುಡಿದ್ರು ನಿಮ್ಗೇನು ಕಡಿಮೆ ಸಂಬಳ ಐತಾ? ಬೇಷ ದುಡಿತೀರಿ. ಹಾಂ, ನಿಮ್ಗೇನು ಕಡಿಮೆ ಐತೆ ಅಷ್ಟಕ್ಕೂ? ನಿಮ್ಗೆ ಯಾಕೆ ಬೇಕಪ್ಪ ಗೌರ್ಮೆಂಟ್ ಜಾಬು? ನಮ್ಮಂಥ ಬಡವ್ರಿಗೆ ಬೇಕಪ್ಪ ಇನ್ನು ಗೌರ್ಮೆಂಟ್ ಜಾಬ್.